ನಮಸ್ಕಾರ ಎಲ್ಲ ಸಿರುಗುಪ್ಪ ಜನಗಳಿಗೆ. ಈ ವಿಡಿಯೋ ಬಂದ್ಬಿಟ್ಟು ಆ, ಪದವಿಗಳನ್ನ ಮುಗಿಸ್ಕೊಂಡು ನಿರುದ್ಯೋಗಿಗಳಾಗಿರೋ ನನ್ನ ಅಕ್ಕ ತಂಗಿರು ಅಣ್ಣ ತಮ್ಮಂದಿರಿಗೆ. ಏನಪ್ಪ ಅಂತಂದರೆ, ಸಿರುಗುಪ್ಪ ತಾಲೂಕಲ್ಲಿ ಬಾಗೇವಾಡಿ ಗ್ರಾಮ, ಆ ಬಾಗೇವಾಡಿ ಗ್ರಾಮದಲ್ಲಿ ಒಂದು ಆಧುನಿಕ ಗ್ರಂಥಾಲಯವನ್ನು ಕಟ್ಟಿಸಿದ್ದಾರೆ. ಇದೆಲ್ಲ ನಮಗೆ ಖುಷಿ ಕೊಡೋ ವಿಚಾರ. ಇದೇನಪ್ಪ ಅಂದರೆ, ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಮತ್ತು ಭಾರತದಲ್ಲಿ ಎಲ್ಲೂ ಇಲ್ಲ ಅಂತ ಒಂದು ಹೆಸರುವಾಸಿಯಾಗಿದೆ. ನಮ್ಮ ತಾಲೂಕಲ್ಲಿ ಇಂಥರ ಒಂದು ಲೈಬ್ರರಿ ಇದೆಯಾ? ಇದಕ್ಕೆ ನಮ್ಮ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವ್ರು ಬಂದೋಗಿದ್ದು ಭಾಳ ಖುಷಿ ವಿಚಾರ. ಇದಕ್ಕೆ ಟೋಟಲ್ ಆಗಿ ಇವರು ಇಪ್ಪತ್ನಾಲ್ಕು ಲಕ್ಷ ಒಂದು ಹಣ ವೆಚ್ಚ ಮಾಡಿ ಆ, ಇದಕ್ಕೆ ಟೋಟಲ್ ಆಗಿ ಐದು ಸಾವಿರದ ಎಂಟುನೂರು ಪುಸ್ತಕಗಳನ್ನು ಈ ಲೈಬ್ರರಿ ಹೊಂದೈತಂತೆ. ಸೊ ಇದಕ್ಕೆ ಸಪ್ರೇಟಾಗಿ ಬಾತ್ರೂಮ್ಗಳು ಲೇಡೀಸ್ಗೆ, ಜೆಂಟ್ಸ್ಗೆ, ಯಾವಾಗಲೂ ಕುಡಿಯೋ ನೀರು, ಶುದ್ಧ ಕುಡಿಯೋ ನೀರು. ಇದೆಲ್ಲ ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ನಮ್ಮ ಸರ್ಕಾರ ಉದ್ಯೋಗ ಅವಕಾಶ ಅಧಿಸೂಚನೆ ನೀಡ್ತಾ ಇದೆ. ಅಂದರೆ S D F D A, TET ಮತ್ತು ಏಕಲವ್ಯ, ಈ ಥರ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನ ಕರೀತಿದ್ದು. ಯಾವುದೇ ಟೈಮ್ ವೇಸ್ಟ್ ಮಾಡದೆ ಈ ಥರ ಅದ್ಭುತವಾದ ಲೈಬ್ರರಿನ ಸದುಪಯೋಗ ಮಾಡಿಕೊಂಡು ತಮ್ಮ ನೌಕರಿಗಳನ್ನು, ಕನಸುಗಳನ್ನ ಈಡೇರಿಸ್ಕೋಬೇಕಾಗಿ ನಮ್ಮೆಲ್ಲರ ಆಸೆ. ಮತ್ತೊಂದೇನಪ್ಪ ಅಂತಂದರೆ, ಈ ಲೈಬ್ರರಿಯಲ್ಲಿ ಇನ್ನೇನು ವಿಶೇಷ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಕಾಣದೇ ಇರೋ ಥರ ಕಂಪ್ಯೂಟ್ರ್ ಅಂದರೆ ಗಣಕಯಂತ್ರದ ಜ್ಞಾನನ ತಿಳ್ಕೊಳ್ಳಲು ಉಚಿತವಾಗಿ ಗಣಕಯಂತ್ರಗಳ ರೂಮ್ಗಳನ್ನ ಸೃಷ್ಟಿಸಿ ಅದಕ್ಕೆ ಇವರೇ ಉಚಿತ ವೈಫೈನ ನೀಡಿ ಕಲ್ತ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ನಮ್ಮ ಸಿರುಗುಪ್ಪ ತಾಲೂಕಲ್ಲಿರೋ ಎಲ್ಲ ಯುವತಿ ಯುವತಿಯರು ಇದನ್ನು ಸದುಪಯೋಗ ಮಾಡ್ಕೊ.